ಬೆಂಗಳೂರಿನ ಕೊಡಿಗೆಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕಳ್ಳರು ಬಲೆ ಬೀಸಿದ್ದಾರೆ. ಲ್ಯಾಂಡ್ ಮಾಫಿಯಾ ಟೀಮ್ನಿಂದಲೇ ಇನ್ಸ್ಪೆಕ್ಟರ್ ಮುತ್ತುರಾಜ್ಗೆ ಖೆಡ್ಡವನ್ನ ತೋಡಲಾಗಿದೆ. ಇನ್ಸ್ಪೆಕ್ಟರ್ ಮುತ್ತುರಾಜ್ ಸೀಟನ್ನ ಕಬ್ಜಾ ಮಾಡೋಕೆ ಸ್ಕೆಚ್ ಅನ್ನ ಹಾಕಲಾಗಿದೆ. ಎನ್ ಟಿ ಎ ಲೇಔಟ್ ಹೆಸರಲ್ಲಿ ಮುತ್ತುರಾಜ್ ಅವರನ್ನ ಮುಗಿಸೋ ಪ್ಲಾನ್ ನಡೆದಿದೆ. ಬೆಂಗಳೂರಿನ ಕೊಡಿಗೆಹಳ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಬಲೆ ಬೀಸಿರುವಂತದ್ದು ಕಳ್ಳರು. ಲ್ಯಾಂಡ್ ಮಾಫಿಯಾ ಟೀಮ್ನಿಂದಲೇ ಇನ್ಸ್ಪೆಕ್ಟರ್ ಮುತ್ತುರಾಜ್ಗೆ ಖೆಡ್ಡವನ್ನ ತೋಡಲಾಗಿದೆ. ಇನ್ಸ್ಪೆಕ್ಟರ್ ಮುತ್ತುರಾಜ್ ಸೀಟನ್ನ ಕಬ್ಜಾ ಮಾಡೋಕೆ ಸ್ಕೀಮ್ ಅನ್ನ ಹಾಕಿಕೊಳ್ಳಲಾಗಿದೆ. ಎನ್ ಟಿ ಎ ಲೇಔಟ್ ಹೆಸರಲ್ಲಿ ಮುತ್ತುರಾಜ್ ಅವರನ್ನ ಮುಗಿಸೋ ಪ್ಲಾನ್ ನಡೆದಿದೆ. ಅದಕ್ಕೋಸ್ಕರ ಸಂಜಯ್ ಎನ್ನುವ ವಂಚಕನನ್ನ ಪಿತೂರಿಗಾರರು ಬಳಸಿಕೊಂಡಿದ್ದಾರೆ. ಸೈಟ್ ನಂಬರ್ ಎಪ್ಪತ್ತೊಂದರಲ್ಲಿ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಸಂಜಯ್ ಎನ್ನುವ ವ್ಯಕ್ತಿ ಅದನ್ನ ಕಬಳಿಸಿದ್ದ. ನಕಲಿ ಮಾಲೀಕನನ್ನ ಸೃಷ್ಟಿಸಿ ಸಂಜಯ್ ಸೈಟನ್ನ ಒಳಗೆ ಹಾಕೊಂಡಿದ್ದ. ಎಲ್ಲಾನು ಗೊತ್ತಾದ ಮೇಲೆ ಲ್ಯಾಂಡ್ ಓನರ್ ದೂರನ್ನ ಕೊಡ್ತಾರೆ ಬಂದು. ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ ಲ್ಯಾಂಡ್ ಮಾಲೀಕರು. ಹೇಮಾ ಅರಸ್ ಅನ್ನೋರು ಬಂದು ಇನ್ಸ್ಪೆಕ್ಟರ್ ಮುತ್ತುರಾಜ್ ಅವರಿಗೆ ದೂರನ್ನ ಕೊಡ್ತಾರೆ. ಕೊಡಿಗೆಹಳ್ಳಿ ಸುತ್ತಮುತ್ತ ಖಾಲಿ ಸೈಟುಗಳಿಗೆ ಕನ್ನ ಹಾಕುವಂತ ಮಾಸ್ಟರ್ ಮೈಂಡ್ ಈ ದಯಾನಂದ್. ವಂಚಕರಾದಂತ ಸಂಜಯ್, ದಯಾನಂದ್ ಜೊತೆಗೆ ಒಬ್ಬ ಪೊಲೀಸ್ ಅಧಿಕಾರಿಯು ಸಹ ಶಾಮೀಲಾಗಿದ್ದಾರೆ. ಲಕ್ಷ ಲಕ್ಷ ಲಂಚದ ಆಸೆಗೆ ಸಂಜಯ್ ಟೀಮ್ಗೆ ಪೊಲೀಸ್ ಅಧಿಕಾರಿ ಫುಲ್ ಸಾಥ್ ಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಶಾಮೀಲಾದಂತಹ ಆ ಪೊಲೀಸಪ್ಪನ ಹೆಸರು ಸಹ ರಿವೀಲ್ ಆಗುತ್ತೆ. ಸೈಟ್ ಆಸೆಗೆ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜ್ ಅವರ ಮೇಲೆ ಮಾಡಿರ್ತಕ್ಕಂಥ ಆರೋಪ ಶುದ್ಧ ಸುಳ್ಳು. ವಂಚನೆ ಪ್ರಕರಣದಲ್ಲಿ ಕೊಡಿಗೆಹಳ್ಳಿ ಇನ್ಸ್ಪೆಕ್ಟರ್ ಮುತ್ತುರಾಜ್ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ.
ಕಳ್ಳ ಈತ, ಯಾರು ಈ ಸಂಜಯ್ ಅನ್ನೋನು ದೊಡ್ಡ ಕಿಲಾಡಿ, ದೊಡ್ಡ ಸ್ಕ್ಯಾಮರ್ ಇವನು. ಅದಕ್ಕೋಸ್ಕರನೇ ಅವನ ಮೇಲೆ ಪೊಲೀಸ್ನವರು ಕೇಸ್ ಬುಕ್ ಮಾಡಿರೋದು. ಯಾವ ಕ್ರಿ ಏನು ಸಿವಿಲ್ ಪ್ರಕರಣನೂ ಕ್ರಿಮಿನಲ್ ಆಗಿ ಕನ್ವರ್ಟ್ ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಕಟ್ಟು ಕತೆಗಳು. ಇವ್ ನಾನೇ ಹೇಳ್ತೀನಲ್ಲ, ಎರಡೇ ತಿಂಗಳಲ್ಲಿ ಮೂರ್ ಮೂರು ರೀತಿ ಆಧಾರ್ ಕಾರ್ಡ್ ಮಾಡಿಸಿ, ಇವಂದೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಆಧಾರ್ ಕಾರ್ಡ್ ಮಾಡಿಸಿ ಈ ತರ ಎರಡು ಕೋಟಿ ರೂಪಾಯಿ ಒಂದೂವರೆ ಕೋಟಿ ರೂಪಾಯಿ ಆಸ್ತಿನ ಲೂಟಿ ಹೊಡೆಯುವಂತ ಪ್ರಯತ್ನ ಮಾಡಿರುವಂತ ದೊಡ್ಡ ಕಳ್ಳ ಇವನು. ಮತ್ತೆ ಎಲ್ಲ ಆದಮೇಲೆ ಇವರು ರಿಜಿಸ್ಟ್ರೇಷನ್ ನೆಕ್ಸ್ಟ್ ಡೇನೆ ಮಾಡ್ತಾರೆ. ಹದಿನೈದನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲಾಸ್ಟ್ ತಮಿಳ್ನಾಡು ಅಡ್ರೆಸ್ ಹಾಕಿ ತಗೊಂಡಿರುವಂತ, ಎಡಿಟ್ ಮಾಡಿ ತಗೊಂಡಿರುವಂತ ಆಧಾರ್ ಕಾರ್ಡ್ ಸಿಕ್ಕಿದಾಗ ನೆಕ್ಸ್ಟ್ ದಿವಸನೇ ಮಾಡ್ತಾರೆ. ಹದಿನಾರನೇ ತಾರೀಕು ಎಂಟನೇ ತಿಂಗಳು ಬ್ಯಾಟರಾಯನಪುರ ಸಬ್ ರಿಜಿಸ್ಟ್ರಲ್ಲಿ ಆಗಿರುತ್ತೆ. ಸೊ ಅವತ್ತಿನ ಟೈಮಲ್ಲಿ ಇವರು ಈ ಆಲ್ರೆಡಿ ಸಹಕಾರ ನಗರ್ ಯೂನಿಯನ್ ಬ್ಯಾಂಕ್ ಅಲ್ಲಿ ಈ ಫೇಕ್ ಪರ್ಸನ್ದು, ಫೇಕ್ ಸೆಲ್ಲರ್ದು ಅಕೌಂಟ್ ಕ್ರಿಯೇಟ್ ಮಾಡಿರ್ತಾರಲ್ವಾ, ಆ ಅಕೌಂಟ್ಗೆ ಈ ಸೇಲ್ ಡೀಡಲ್ಲಿ ತೋರಿಸಿರೋ ಪ್ರತಿಯೊಂದು ಸೇಲ್ ಕನ್ಸಿಡರೇಷನ್ ಅಮೌಂಟ್ ಕೂಡ ಅದೇ ಅಕೌಂಟ್ಗೆ ಡೆಪಾಸಿಟ್ ಮಾಡಿ ಕೂಡ ತೋರಿಸಿರ್ತಾನೆ. ಬುದ್ಧಿವಂತ ಎಲ್ಲಿ ತಗ್ಲಾಕೊಂಬಾರ್ದು ನಾನು ನಾಳೆ ದಿವಸ ಅಂತ ಹೇಳ್ಬಿಟ್ಟು ಅದೇ ರೀತಿ ಮಾಡಿರ್ತಾನೆ. ಬಟ್ ಆದ್ರೆ ಆ ಬ್ಯಾಂಕ್ ಆ ಬ್ಯಾಂಕ್ ಅಕೌಂಟ್ ಆ ಬ್ಯಾಂಕ್ ಖಾತೆನ ಕಂಪ್ಲೀಟ್ ಆಗಿ ಇವನ್ ಮೊಬೈಲ್ಗೆ ಇಂಟರ್ನೆಟ್ಗೆ ಲಿಂಕ್ ಮಾಡಿಕೊಂಡು ಇವನೇ ಎಲ್ಲ ಆ ಸೇಲ್ ಡೀಡಲ್ಲಿ ಎಷ್ಟು ತೋರಿಸಿರೋ ಅಷ್ಟು ದುಡ್ಡು ಆ ಅಕೌಂಟ್ ಕಳ್ಳ ಈತ, ಯಾರು ಈ ಸಂಜಯ್ ಅನ್ನೋನು ದೊಡ್ಡ.